ರೈತ ಸಂಪರ್ಕ ಕೇಂದ್ರ ಹೆಸರಘಟ್ಟದಲ್ಲಿ ನೈಸರ್ಗಿಕ ಕೃಷಿ ಮತ್ತು ಸಿರಿಧಾನ್ಯಗಳ ಬಗ್ಗೆ ಅರಿವು ಮೂಡಿಸುವ ಕಾರ್ಯಾಗಾರ. ರೈತ ಸಂಪರ್ಕ ಕೇಂದ್ರ ಹೆಸರಘಟ್ಟದಲ್ಲಿ ನೈಸರ್ಗಿಕ ಕೃಷಿ ಮತ್ತು ಸಿರಿಧಾನ್ಯಗಳ ಬಗ್ಗೆ ಅರಿವು ಮೂಡಿಸುವ ಕಾರ್ಯಾಗಾರ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಹೆಸರುಘಟ್ಟ ಕೃಷಿ ಅಧಿಕಾರಿಯಾದ ಕಿರಣ್ ಕುಮಾರ್ ಅವರು ಎನ್ಎಂಎನ್ಎಫ್ ಮತ್ತು ಸಿರಿಧಾನ್ಯಗಳ ಬಗ್ಗೆ ಪ್ರಾಸ್ತಾವಿಕ ಭಾಷಣ ಮಾಡುವ ಮೂಲಕ ಕಾರ್ಯಾಗಾರ ಚಾಲನೆ ನೀಡಿದರು. ನಂತರ ಜಿಕೆವಿಕೆ ವಿಜ್ಞಾನಿಗಳಾದ ಹತಿಕ್ ರೆಹಮಾನ್ ಅವರು ಸಿರಿಧಾನ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಐಎಎಚ್ಆರ್ ವಿಜ್ಞಾನಿಗಳಾದ ಡಾಕ್ಟರ್ ಚೇತನ್ ಅವರು ನೈಸರ್ಗಿಕ ಕೃಷಿ ಪದ್ಧತಿ ತಾಂತ್ರಿಕತೆಯ ಬಗ್ಗೆ ವಿವರಣೆ ನೀಡಿದರೆ, ಸಹಾಯಕ ಕೃಷಿ ನಿರ್ದೇಶಕರಾದ ರೂಪಾ ಅವರು ಕೃಷಿ ಇಲಾಖೆಯ ಕಾರ್ಯಕ್ರಮಗಳ ಬಗ್ಗೆ ವಿವರಿಸಿದರು. ಕಾರ್ಯಾಗಾರದಲ್ಲಿ ರೈತ ಮುಖಂಡರಾದ ಮರೀಶ್, ಹನುಮಂತೇಗೌಡ, ಸುಚೇತ್, ನಾಗೇಶ್, ಗೌರಮ್ಮ ಹಾಗೂ ಸುತ್ತಮುತ್ತಲಿನ ರೈತರುಗಳು ಭಾಗವಹಿಸಿ ಕಾರ್ಯಕ್ರಮದ ಪ್ರಯೋಜನವನ್ನ ಪಡೆದುಕೊಂಡರು.
ಸಪ್ಲೈ ಮಾಡಿಸಿದ್ವಿ. ಅಂದ್ರೆ ಯಾಕೆ ಹೇಳ್ತಿದೀನಿ ಅಂದ್ರೆ, ಇಲ್ಲಿ ನನಗೆ ಬರೋದೇ ಏಳ್ನೂರ ಐವತ್ತು ಎಂಟ್ನೂರು ಎಕರೆ ಅಷ್ಟೇ ಪ್ರದೇಶ. ನಾನು ಹೆಸರುಘಟ್ಟ ಸೊಸೈಟಿಗೆ ಸುಮಾರು ನೂರ್ ನೂರೈವತ್ತು ಟನ್, ಇನ್ನೂರು ಟನ್ ಮೇಲೆ ಗೊಬ್ಬರನ ಕೊಡ್ಸಿದ್ದೀನಿ. ಎಲ್ಲಾಯ್ತು ಮತ್ತೆ? ಅವ್ರು ಕೇಳೋ ಪ್ರಶ್ನೆ ಇಷ್ಟೇನೆ, ಏಳ್ನೂರ ಐವತ್ತು ಎಕರೆ ಇದೆ ನಿಮ್ ಏರಿಯಾ, ನೀವು ನೋಡಿದ್ರೆ ನಾಲ್ಕು ಪಟ್ಟು ಎಕ್ಸ್ಟ್ರಾ ಗೊಬ್ಬರ ಹಾಕ್ತಿದ್ರ, ನಿಮಗ್ ನೋಟಿಸ್ ಬರುತ್ತಲ್ಲ, ನಿಮಗೆ ನೋಟಿಸ್ ಬರುತ್ತೆ, ಆ ಗೊಬ್ಬರ ಎಲ್ಲಿ ಹೋಗ್ತಿದೆ? ನಾವು ಅವಾಗ ಹೇಳ್ತೀವಿ ಸುತ್ತಮುತ್ತ ಹಳ್ಳಿಗಳು ಬಿಟ್ಟು ತಾಲೂಕದವ್ರಿಗೂ ಇದು ಹೆಸರುಘಟ್ಟ ಹತ್ರ ಆಗೋದ್ರಿಂದ ಈ ಕಡೆನೂ ಎಕ್ಸಸ್ಸೇ ಇದೆ. ಯೂಶಲಿ ಶುಗರು ಬಿ ಪಿ ಬಂದ್ರೆ ಶುಗರ್ ಇದ್ದವರು ಮುದ್ದೆ ತಿನ್ಬೇಕು, ಶುಗರ್ ಕಂಟ್ರೋಲಿಗೆ ಬರುತ್ತೆ ಅಂತಿದ್ದಾರೆ. ಬಟ್ ಇತ್ತೀಚಿನ ದಿನಗಳಲ್ಲಿ ನಾವೇನು ಮುದ್ದೆಗೆ ರಾಗಿ ತಿಂತಿದೀವಲ್ಲ, ಆ ರಾಗಿಲೇ ನೈಟ್ರೋಜನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಯಾಕೆ ಹೇಳಿ? ಇಪ್ಪತ್ತೈದು ಸರ್ ಹೇಳ್ದಂಗೆ ಇಪ್ಪತ್ತೈದು ಕೆ ಜಿ ಒಂದ್ ಎಕರೆಗೆ ರೆಕಮೆಂಡೇಶನ್ ಇರುತ್ತೆ. ನಮ್ಮನೇಲೂ ಹಾಕ್ತಾರೆ ಎರಡು ಬ್ಯಾಗು. ನಮ್ಮಣ್ಣ ಏ ಇಲ್ಲ ಇಲ್ಲ ಎರಡು ಬ್ಯಾಗ್ ಹಾಕಿ. ನಾನು ಹೇಳ್ತಿರೋದು ನಿಮಗೆ, ಅದು ನೀವು ಎರಡು ಬ್ಯಾಗ್ ಹಾಕಿದ್ರು ಅದೇ ನೀವು ಸಸಿಗಳಲ್ಲಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ರೈತ ಸಂಪರ್ಕ ಕೇಂದ್ರ ಹೆಸರುಘಟ್ಟ ವತಿಯಿಂದ ನೈಸರ್ಗಿಕ ಕೃಷಿ ಪದ್ಧತಿ ತಾಂತ್ರಿಕ ಬಗ್ಗೆ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ವಿ. ಇದರಲ್ಲಿ ನಮ್ಮ ಸೊನ್ನೆನಹಳ್ಳಿ ಹಾಗೂ ಅರಕೆರೆ ಗ್ರಾಮ ಪಂಚಾಯತಿ ರೈತರನ್ನು ನಾವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನೈಸರ್ಗಿಕ ಕೃಷಿ ಪದ್ಧತಿ ಅಳವಡಿಸಲು ನಾವು ಆಯ್ಕೆ ಮಾಡಿದ್ದು. ಆಯ್ಕೆಗೊಂಡ ರೈತರಿಗೆ ನಾವು ಇಲ್ಲಿ ತರಬೇತಿ ಕಾರ್ಯಕ್ರಮವನ್ನು ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿ ಕೆ ವಿ ಕೆ ವಿಜ್ಞಾನಿಗಳಾದ ಡಾಕ್ಟರ್ ರಹಮಾನ್ ಸರ್ ಹಾಗೂ I H R ವಿಜ್ಞಾನಿಗಳಾದ ಡಾಕ್ಟರ್ ಚೇತನ್ ಸರ್ ಅವರು ಭಾಗವಹಿಸಿ ರೈತರಿಗೆ ನೈಸರ್ಗಿಕ ಕೃಷಿ ಬಗ್ಗೆ ವಿವರವಾಗಿ ಮಾಹಿತಿಯನ್ನು ನೀಡಿದರು. ಅದೇ ರೀತಿ ನಮ್ಮ ಸಹಾಯಕ ಕೃಷಿ ನಿರ್ದೇಶಕರಾದ ಡಾಕ್ಟರ್ ರೂಪಾ ಮೇಡಮ್ ಅವರು ಸಹ ಭಾಗವಹಿಸಿ ಇಲಾಖಾ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು.
ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಿನ ರೈತರಿಗೆ ನೈಸರ್ಗಿಕ ಕೃಷಿ ಬಗ್ಗೆ ಇನ್ನೂ ತ ವಿವರವಾಗಿ ತಾಂತ್ರಿಕ ಮಾಹಿತಿಯನ್ನು ನೀಡಿ ಅವರಿಗೂ ಸಹ ನೈಸರ್ಗಿಕ ಕೃಷಿ ಅಳವಡಿಸಲು ಹೆಚ್ಚು ಹೆಚ್ಚಾಗಿ ಪ್ರೇರಣೆ ಮಾಡಲು ನಮ್ಮ ರೈತ ಸಂಪರ್ಕ ಕೇಂದ್ರ ಹೆಸರಘಟ್ಟದಿಂದ ಇರ್ತಕ್ಕಂಥ ಯೋಜನೆಗಳ ಬಗ್ಗೆ ಇನ್ನೂ ವಿವರವಾಗಿ ಮಾಹಿತಿಯನ್ನು ನೀವು ಮುಂದಿನ ದಿನಗಳಲ್ಲಿ ನೀಡಲಾಗುವುದು.
ಬೆಂಗಳೂರು ಉತ್ತರ ಮತ್ತು ಯಲಹಂಕ ತಾಲೂಕಿನಿಂದ ಇವತ್ತು ನಾವು ಹೆಸರಘಟ್ಟ ಹೋಬಳಿ ರೈತ ಸಂಪರ್ಕ ಕೇಂದ್ರದಲ್ಲಿ ಸಿರಿಧಾನ್ಯಗಳ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಯಾಕೆ ಸಿರಿಧಾನ್ಯಗಳು ಅಂತಂದರೆ, ಇತ್ತೀಚಿನ ನಗರಾಭಿವೃದ್ಧಿ ಅಥವಾ ನಗರ ನಗರೀಕರಣ ಆಗ್ತಿರೋದ್ರಿಂದ ರೈತರು ಹೆಚ್ಚಾಗಿ ಕೆಮಿಕಲ್ಸ್ ಮಿಶ್ರಣ ಆಗಿರ್ತಕ್ಕಂಥ ತರಕಾರಿಗಳಾಗಿರ್ಬೋದು ಅಥವಾ ಜಾಸ್ತಿ ಕೆಮಿಕಲ್ ಯೂಸ್ ಮಾಡ್ತಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಸೇವಿಸ್ತಾ ಇದ್ದಾರೆ. ಸಿರಿಧಾನ್ಯಗಳನ್ನ ನಮ್ಮ ಹಿಂದಿನ ಕಾಲದಲ್ಲಿ ಬಹಳಷ್ಟು ಬೆಳೆಸ್ತಾ ಇದ್ರು, ಬಳಸ್ತಾ ಇದ್ರಿಂದ ಅವ್ರ ಆರೋಗ್ಯನೂ ಬಹಳಷ್ಟು ಚೆನ್ನಾಗಿತ್ತು. ಆಮೇಲೆ ಸಿರಿಧಾನ್ಯಗಳನ್ನ ನಾವು ಬಳಸೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ನಾವು ಏನು ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ, ಅದರಿಂದ ಅವ್ರಿಗೆ ಒಳ್ಳೆ ಅಂದರೆ ಶುಗರ್ ಆಗಲಿ, ಬಿ ಪಿ ಆಗಲಿ ಎಲ್ಲ ಕಂಟ್ರೋಲಲ್ಲಿರುತ್ತೆ. ಮತ್ತು ಸಿರಿಧಾನ್ಯಗಳನ್ನ ಬಳಸೋದ್ರಿಂದ ಅವ್ರ ಆರೋಗ್ಯನೂ ಚೆನ್ನಾಗಿರುತ್ತೆ. ಸೊ ರೈತರಲ್ಲಿ ಇವತ್ತು ಯಾವ್ಯಾವುದು ಸಿರಿಧಾನ್ಯ, ಅದರ ಬಳಕೆ ಬಳಕೆಯಿಂದ ಏನೇನು ಪ್ರಯೋಜನಗಳಾಗತ್ತೆ ಹಾಗೂ ಏ ಯಾವ ರೀತಿ ಸಿರಿಧಾನ್ಯಗಳನ್ನ ಬೆಳಿಬೋದು ಅನ್ನೋದ್ರ ಬಗ್ಗೆನೂ ಸಹ ನಾವು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ರೈತರಲ್ಲೂ ನಾವು ಮಾಹಿತಿನ ಹಂಚ್ಕೊಂಡಿದ್ದೀವಿ. ಸೊ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕೃಷಿ ಇಲಾಖೆ ಅಥವಾ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿದ್ರೆ ಇದರ ಬಗ್ಗೆ, ಸಿರಿಧಾನ್ಯಗಳ ಬಗ್ಗೆ ನಾವು ಮಾಹಿತಿನೂ ಸಹ ನೀಡ್ತೀವಿ.
ಇತ್ತೀಚಿನ ದಿನಗಳಲ್ಲಿ ನಾವು ರುಚಿಗೆ ಮಾರು ಹೋಗಿ ನಮ್ಮ ಒಂದು ಆಹಾರ ಪದ್ಧತಿ ಏನಿದೆಯೋ ಅದು ಬದಲಾಗಿದೆ. ಎಲ್ಲರಿಗೂ ಆರೋಗ್ಯಯುತವಾಗಿ ಇರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದೇ ಥರ ಕೃಷಿಯಲ್ಲೂ ಅಷ್ಟೇ, ಲಾಭ ಮತ್ತು ಜನಗಳಿಗೆ ಮೂರು ಹೊತ್ತಿನ ಊಟ ಪೂರೈಸೋದಕ್ಕೋಸ್ಕರ ನಾವು ನಮ್ಮ ಬೆಳೆಗಳಾದಂತಹ ನೈಸರ್ಗಿಕವಾಗಿ ಬೆಳೀತಾ ಇದ್ದ ಹಲವಾರು ಸಾಂಪ್ರದಾಯಿಕ ಬೆಳೆಗಳನ್ನು ಬಿಟ್ಟು ಭತ್ತ, ರಾಗಿ ಮತ್ತಿತರ ಬೆಳೆಗಳಿಗೆ ಹೆಚ್ಚು ಪ್ರಾಧಾನ್ಯತೆ ಕೊಟ್ಟಿರೋದ್ರಿಂದ ಕೃಷಿಯಲ್ಲಿ ಏನಾಗಿದೆ, ಈ ಬದಲಾದ ಹವಾಮಾನ ಮತ್ತು ಬದಲಾದ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಒಂದು ಪಾರಂಪರಿಕ ಬೆಳೆಗಳು ಏನಿದ್ದಾವೆ ಅವು ಕಣ್ಮರೆ ಆಗ್ತಾ ಇದ್ದಾವೆ. ಆದರೆ ಈ ಆಧುನಿಕ ಜೀವನ ಶೈಲಿ ಮತ್ತು ಈ ಹೊಸ ಹೊಸ ಬೆಳೆಗಳ ಒಂದು ಬಳಕೆಯಿಂದ ನಮ್ಮ ಆರೋಗ್ಯ ಹದಗೆಡ್ತಾ ಇದ್ದು, ಕೊನೆಗೆ ನಾವು ನಮ್ಮ ಉತ್ತಮ ಆರೋಗ್ಯವನ್ನು ಕಾಯ್ದುಕೊಳ್ಳೋದಕ್ಕೋಸ್ಕರ ಮತ್ತೆ ಸಿರಿಧಾನ್ಯಗಳ ಮೊರೆ ಹೋಗೋ ಅವಶ್ಯಕತೆ ಬಂದಿದೆ. ಈ ನಿಟ್ಟಿನಲ್ಲಿ ನಾವು ನಮ್ಮ ಸಾಂಪ್ರದಾಯಿಕ ಸಿರಿಧಾನ್ಯಗಳಾದ ನವಣೆ, ಸಾಮೆ, ಹಾರಕ, ಊದಲು, ಬರಗು, ಅದ್ರ ಜೊತೆಗೆಲ್ಲ ಮುಖ್ಯವಾಗಿ ನಮಗೆಲ್ಲ ಗೊತ್ತೇ ಇದೆ ರಾಗಿನೂ ಒಂದು ಪ್ರಮುಖವಾದ ಸಿರಿಧಾನ್ಯ. ಸೊ ಇದರ ಬೆಳವಣಿಗೆ ಬಗ್ಗೆ ಅಥವಾ ಇದನ್ನು ಬೆಳೆಯೋದ್ರ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ರೈತರಿಗೆ ಇದರ ಬಗ್ಗೆ ಅರಿವು ಮೂಡಿಸಿ ಇದಕ್ಕೆ ಯಾವ ಥರ ಬೆಳಿಬೇಕು, ವ್ಯವಸಾಯ ತಾಂತ್ರಿಕತೆಗಳು ಏನಿದೆ ಅನ್ನೋದನ್ನು ಈ ಕಾರ್ಯಕ್ರಮದಲ್ಲಿ ನಾವು ರೈತರಿಗೆ ಹೇಳ್ಕೊಟ್ಟಿದ್ದೇವೆ. ಸೊ ಈ ನಿಟ್ಟಿನಲ್ಲಿ ರೈತರು ಇದನ್ನು ಅಳವಡಿಸಿಕೊಂಡು ಈ ಸಿರಿಧಾನ್ಯಗಳು ಬೆಳೆಯೋದ್ರಿಂದ ತಮ್ಮ ಒಂದು ಆರ್ಥಿಕತೆ ಜೊತೆಗೆ ನಮ್ಮ ಒಂದು ಪರಿಸರ ಕಾಪಾಡೋದ್ರ ಜೊತೆಗೆ ಜಗತ್ತಿನ ಎಲ್ಲ ಮನುಷ್ಯರಿಗೂ ಒಂದು ಉತ್ತಮವಾದ ಆರೋಗ್ಯಕರವಾದ ಆಹಾರವನ್ನು ಕೊಟ್ಟಂತಾಗುತ್ತೆ. ಸೊ ಹಾಗಾಗಿ ನಾವು ಈ ಕಾರ್ಯಕ್ರಮದ ಮುಖಾಂತರ ಮತ್ತೆ ಸಿರಿಧಾನ್ಯಗಳನ್ನು ಬೆಳೆಯೋದಕ್ಕೋಸ್ಕರ ಅನುಕೂಲವಾಗುವಂತಹ ಏನು ಕಾರ್ಯಕ್ರಮಗಳು ಕೃಷಿ ಇಲಾಖೆಯಲ್ಲಿದೆ, ತಂತ್ರಜ್ಞಾನಗಳು ವಿಶ್ವವಿದ್ಯಾನಿಲಯದಿಂದ ಬಿಡುಗಡೆಯಾಗಿದ್ದಾವೆ, ಇದರ ಬಗ್ಗೆ ರೈತರ ಜೊತೆ ಚರ್ಚೆ ಮಾಡಿ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೇವೆ. ಹಾಗಾಗಿ ರೈತರು ಇದನ್ನು ಸದುಪಯೋಗ ಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಒಂದು ಉತ್ತಮ ಕೃಷಿ ಮಾಡಿ ಲಾಭದಾಯಕವಾಗಿ ಒಳ್ಳೆಯ ರೈತರ ರೈತರಾಗಬೇಕಂತ ಕೇಳಿ.
ನೈಸರ್ಗಿಕ ಕೃಷಿ ಪದ್ಧತಿ ಯೋಜನೆಯನ್ನು ಸಹ ಕೇಂದ್ರ ಸರ್ಕಾರ ಇವಾಗ ಲಾಂಚ್ ಮಾಡಿದೆ. ಇದ್ರ ಮುಖ್ಯ ಉದ್ದೇಶ ಏನಂದ್ರೆ, ನಾವು ಜಾಸ್ತಿ ಏನು ಕೆಮಿಕಲ್ ಬಳಸ್ತಾ ಇದ್ವಲ್ಲ, ಏನು ಕೆಮಿಕಲ್ ಅಂದ್ರೆ ಅದು ರೋಗ ನಿರೋಧಕ ಶಕ್ತಿಗೋಸ್ಕರ ಆಗ್ಬೋದು, ಅಥವಾ ಕೀಟ ಬಾಧೆಗೋಸ್ಕರ ಆಗ್ಬೋದು, ಅಥವಾ ಬೇರೆ ಒಂದು ಪೋಷಕಾಂಶಗಳ ನಿರ್ವಹಣೆ ಆಯಿತು, ಎಲ್ಲದೂ ಜಾಸ್ತಿ ಕೆಮಿಕಲ್ ಬೇಸ್ಡ್, ಕೆಮಿಕಲ್ ಮೇಲೆ ಡಿಪೆಂಡೆಂಟ್ ಆಗಿತ್ತು. ಅದರಿಂದ ಜಾಸ್ತಿ ಏನದು ಖರ್ಚು ಜಾಸ್ತಿ, ಮತ್ತು ನಮ್ಮ ಪರಿಸರಕ್ಕೆ ಏನೊಂದು ಇದಿರುತ್ತಲ್ಲ ಅದನ್ನು ಪ್ರಾಬ್ಲಮ್ ಬರ್ತಾಯಿತ್ತು. ಅದನ್ನು ಕಡಿಮೆ ಮಾಡಬೇಕು. ಮತ್ತು ರೈತರು ಒಂಚೂರು ಅವರ ಏನು ಆದಾಯ ಜಾಸ್ತಿ ಮಾಡಬೇಕು, ಅವ್ರ ಖರ್ಚು ಕಡಿಮೆ ಮಾಡಬೇಕು. ಮತ್ತು ಏನು ಲೋಕಲ್ ಕಂಡೀಷನ್ನಿಗೆ ಒಪ್ಕೊಂಡಿರುವಂಥ ಒಂದು ತಳಿಗಳು ಮತ್ತು ಲೋಕಲ್ ಕಂಡೀಷನ್ಗೆ ಏನಿರುತ್ತಲ್ಲ ಅದನ್ನು ಉಪಯೋಗಿಸ್ಕೊಂಡು ರೈತರು ಹೆಂಗೆ ಮ್ಯಾನೇಜ್ ಮಾಡಬೇಕು, ಅದಕ್ಕೆ ಈ ನ್ಯಾಷನಲ್ ಮಿಷನ್ ನ್ಯಾಚುರಲ್ ಫಾರ್ಮಿಂಗ್ ಅಂದರೆ ನೈಸರ್ಗಿಕ ಯೋಜನೆನ ತಂದಿದ್ದಾರೆ. ಇದರಲ್ಲಿ ಏನಂದರೆ ನಾಲ್ಕು ಪದ್ಧತಿಗಳಿರುತ್ತೆ. ಅಂದರೆ ಬೀಜಾಮೃತ, ಜೀವಾಮೃತ, ಘನಜೀವಾಮೃತ ಮತ್ತು ಏನು ವಾಪ್ಸ ಅಂತ ನಾಲ್ಕು ಇದು ಏನದು ಪದ್ಧತಿಗಳ ಮೂಲಕ ಬೆಳೆಗಳ ಎಲ್ಲ ನಿರ್ವಹಣೆ, ಅದು ಕೀಟ ಇರ್ಬೋದು, ರೋಗ ಇರ್ಬೋದು, ಅಥವಾ ಪೋಷಕಾಂಶಗಳ ನಿರ್ವಹಣೆ ಯಾವ ಥರ ಮಾಡಬೇಕು ಅಂತ ಈ ಇದರಲ್ಲಿ ನಾಲ್ಕು ಮೈನ್ ಇದಿರುತ್ತೆ. ಅಂದರೆ ಯಾವುದೇ ಕಾರಣಕ್ಕೂ ರೈತರು ಒಂದು ಏನಿರುತ್ತಲ್ಲ ಒಂದು ಭೂಮಿ ಭೂಮಿಯನ್ನು ಯಾವಾಗಲೂ ಕವರ್ ಮಾಡಿ ಇಟ್ಕೋಬೇಕು. ಅಂದರೆ ಅದು ಒದಿಸಿರ್ಬೇಕು, ಇಲ್ಲ ಯಾವ ಯಾವ ಥರ ಒದಿಸಿರ್ಬೇಕು, ಇಲ್ಲ ಬೆಳೆಗಳಿಂದ ಒದಿಸಿರ್ಬೇಕು, ಅಥವಾ ಆ ಬೆಳೆಗಳ ತ್ಯಾಜ್ಯ ಏನೋ ಒಂದು ಹಾರ್ವೆಸ್ಟ್ ಮಾಡಿದ್ಮೇಲೆ ಏನು ಉಳಿಯುತ್ತಲ್ಲ ರೆಸಿಡ್ಯೂ, ಇವಾಗ ರಾಗಿ ಬೆಳಿತೀವಿ, ಭತ್ತ ಬೆಳಿತೀವಿ, ಅದ್ರದ್ದೇನು ಹುಲ್ಲಿರುತ್ತಲ್ಲ ಅದರಿಂದ ಒದಿಸಿ ಮಣ್ಣನ್ನು ಕಾಪಾಡ್ಕೋಬೇಕು. ಅದು ಒಂದು ಯಾವಾಗಲೂ ರೈ ಒಂದು ಮಣ್ಣನ್ನು ಒದಿಸೋದು. ಮತ್ತು ಇನ್ನೊಂದು ವಾಪ್ಸ ಅಂತ ಬರುತ್ತೆ. ಅಂದರೆ ಮಣ್ಣಲ್ಲಿ ಒಂದು ಇಪ್ಪತ್ತೈದು ಪ್ರತಿಶತ ಏನದು ವಾಯು ಇರುತ್ತೆ, ಇಪ್ಪತ್ತೈದು ಪ್ರತಿಶತ ಪ್ರತಿಶತ ನೀರಿರುತ್ತೆ. ಅದು ಯಾವಾಗಲೂ ಇದೇ ಪ್ರಮಾಣದಲ್ಲಿದ್ದರೆ ಇಪ್ಪತ್ತೈದು ಪ್ರತಿಶತ ಏನದು ನೀರು.
ವರದಿಗಾರರು ಹನುಮಂತರಾಜು, Vismaya News Kannada, ಯಲಹಂಕ.